ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಯಾರು ಬಸ್ಸಿನಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರಲ್ಲ, ಮಹಿಳೆಯರಾಗ್ಬೋದು, ಪುರುಷರಾಗ್ಬೋದು, ಮಕ್ಕಳಾಗ್ಬೋದು, ಅಥವಾ ಈ ಒಂದು ಶಾಲಾ ಕಾಲೇಜ್ ಹೋಗ್ತಾ ಇರ್ತೀರಲ್ಲ ನೀವಾಗ್ಬೋದು, ನಿಮಗೆ ಬಿಗ್ ಶಾಕಿಂಗ್ ನ್ಯೂಸ್ ಆಗಿರತ್ತೆ. ಕರ್ನಾಟಕ ರಾಜ್ಯ ಸರ್ಕಾರದಿಂದಾನೇ ತಿಳಿಸ್ಕೊಟ್ಟಿದ್ದಾರೆ. ಅದೇನು ಎಂತ ಒಂದೊಂದ ತಿಳಿಸ್ಕೊಡ್ತಾನೆ. ಇನ್ಮೇಲೆ ಸರಿಯಾಗಿ ನಿಮ್ ಟೈಮ್ ಟು ಟೈಮ್ ಇನ್ಮೇಲೆ ಬಸ್ ಸಿಗೋದಿಲ್ಲ. ಒಂದು ವಾರಗಟ್ಲೆ ಎರಡು ವಾರಗಟ್ಲೆ ನಿಮಗೆ ಬಸ್ ಅಂತೂ ಟೈಮ್ ಟು ಟೈಮ್ ಸಿಗೋದಿಲ್ಲ. ಏನು ಕಾರಣ ಒಂದೊಂದ ತಿಳಿಸ್ಕೊಡ್ತಾನೆ, ವಿಡಿಯೋ ಕೊನೆ ತನಕ ನೋಡಿ. ತುಂಬಾ ಜನ ಅಂತರು ಮುಂಜಾನೆ ಹತ್ತು ಗಂಟೆ ಹೋಗ್ತಾ ಇರ್ತಾರ, ಕೆಲವು ಜನ ಒಂಬತ್ತು ಗಂಟೆ ಹೋಗ್ತಾ ಇರ್ತಾರ, ಕೆಲವು ಜನ ಡ್ಯೂಟಿಗೆ ಏಳು ಗಂಟೆನೂ ಹೋಗ್ತಾ ಇರ್ತಾರ ಬಸ್ ಇದೆ ಅಂತ ಹೇಳಿ. ಆದ್ರೆ ಬಸ್ ನಿಮಗೆ ಸಿಗೋದಿಲ್ಲ ಇನ್ಮೇಲೆ. ಕಾರಣನ ತಿಳಿಸ್ಕೊಡ್ತಾನೆ, ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಒಂದ್ ರೂಪಾಯಿ ಕೂಡ ನಿಮಗೆ ಇರೋದಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದಿಂದನೇ ಒಂದು ಆರ್ಟಿಕಲ್ ಮೂಲಕ ತಿಳಿಸ್ಕೊಟ್ಟಿದ್ದಾರೆ. ನಿನ್ನೆನೆ ಒಂದು ನ್ಯೂಸ್ ಪೇಪರ್ನಲ್ಲಿ ಬಂದಿತ್ತು ಈ ಒಂದು ಮಾಹಿತಿ. ಏನಂದ್ರೆ, ಈಗ ನಿಮ್ಗೆ ಗೊತ್ತಿರುವಂತೆ ದಸರಾ ಹಬ್ಬ ನಡೀತಾ ಇದೆ, ಎಲ್ಲ ಬಸ್ಸುಗಳು ಮೈಸೂರಿಗೆ ಬಿಟ್ಟಿದ್ದಾರೆ. ಇದೇ ಒಂದು ಕಾರಣ ಎಲ್ಲ ಬಸ್ಸುಗಳು ಮೈಸೂರಿಗೆ ಬಿಟ್ಟಿದ್ದಾರೆ. ಈಗ ನಿಮಗೆ ದಿನನಿತ್ಯವಾಗಿ ಒಂದು ಇಪ್ಪತ್ತು ಬಸ್ ಬರ್ತಾ ಇದೆ ಅಂತ ಅನ್ಕೊಳ್ಳಿ. ನಿಮ್ಮ ಒಂದು ರೋಡ್ಗಳಿಗೆ, ನಿಮ್ಮ ಒಂದು ರೋಡು, ನಿಮ್ಮ ಒಂದು ಭಾಗದಲ್ಲಿ, ನಿಮ್ಮ ಒಂದು ಜಿಲ್ಲೆಗೆ, ನಿಮ್ಮ ಒಂದು ಹಳ್ಳಿಗಳಲ್ಲಿ, ನಿಮ್ಮ ಒಂದು ತಾಲೂಕಿನಲ್ಲಿ ಇಪ್ಪತ್ತು ಬಸ್ ಬರ್ತಾ ಇತ್ತು ಡೈಲಿ. ಅದರಲ್ಲಿ ಸುಮಾರು ನಲವತ್ತರಿಂದ ಐವತ್ತೈದು ಪರ್ಸೆಂಟೇಜ್ ಬಸ್ಗಳಿದಾವಲ್ಲ, ಅದು ಮಾತ್ರ ಬರತ್ತೆ. ಇನ್ನು ನಲ್ವತ್ತು ಪರ್ಸೆಂಟೇಜ್ ಬಸ್ಗಳು ಉಳಿದಂತೆಲ್ಲ ದಸರಾಕ್ ಹಾಕ್ಬಿಟ್ಟಿದ್ದಾರೆ. ಚೆನ್ನಾಗಿರುವಂಥ ಬಸ್ ಎಲ್ಲ ದಸರಾಕ್ ಹಾಕ್ಬಿಟ್ಟಿದ್ದಾರೆ. ಅಲ್ಲಿ ಜಾಸ್ತಿ ಅಮೌಂಟ್ ತೆಗಿಯೋರು ಈ ಒಂದು ಸರ್ಕಾರದವರು, ಅಂದ್ರೆ ಜಾಸ್ತಿ ಜನ ಹೋಗ್ತಾರಲ್ಲ, ಅದೇ ಒಂದು ಕಾರಣಕ್ಕಾಗಿ. ಈಗ ಮಹಿಳೆಯರಿಗಂತೂ ಉಚಿತ ಇದಾವೆ, ಆದ್ರೆ ಗಂಡು ಮಕ್ಕಳಿಂದಾನೇ ಅಮೌಂಟ್ ಬರೋದು ಈ ಒಂದು ಸರ್ಕಾರಕ್ಕೆ. ಆ ಎಲ್ಲ ಬಸ್ ಇದ್ದದ್ದು ಆ ಕಡೆ ಎಲ್ಲ ದಸರಾಕ್ ಹಾಕ್ಬಿಟ್ಟಿದ್ದಾರೆ ನೋಡಿ. ಇದೇ ಒಂದು ಕಾರಣಕ್ಕಾಗಿ ಇನ್ಮೇಲೆ ನಿಮಗೆ ಟೈಮ್ ಟು ಟೈಮ್ ಬಸ್ ಸಿಗೋದಿಲ್ಲ. ಯಾರು ಕೂಡ ಬೇಜಾರಾಗಬೇಡಿ. ಮುಂಜಾನೆ ನೀವು ಏನಾದ್ರೂ ಏಳು ಗಂಟೆಗೆ ಹೋಗ್ತಾ ಇತ್ತಂದ್ರೆ ಡಿಪೋದಲ್ಲಿ ಏನಾದ್ರೂ ನಂಬರ್ ಇತ್ತಂದ್ರೆ ಕೇಳಿ ಅವರಿಗೆ ಎಲ್ಲೆಲ್ಲಿ ಬರ್ತಾ ಇದೆ ಅಂತ ಹೇಳಿ. ಅಥವಾ ನೀವೇನಾದ್ರೂ ಈ ರೀತಿಯಾಗಿ ಒಂದು ವಾರ ಅಥವಾ ಎರಡು ವಾರ ತನಕ ದಸರಾ ಮುಗ ಮುಗಿ ತನಕ ನಿಮ್ಮ ಒಂದು ಬೈಕು ಅಥವಾ ನಿಮ್ಮ ಒಂದು ಕಾರ್ನಲ್ಲಿ ಹೋಗಿ ತುಂಬಾ ಈಸಿ ಆಗತ್ತೆ ಮತ್ತು ಟೈಮ್ ಕೂಡ ಉಳಿಯತ್ತೆ, ನೀವು ಒಳ್ಳೆ ಕೆಲಸ ಕೂಡ ಹೋಗ್ತಾ ಇರ್ತೀರ. ಇದು ಒಂದು ನಿಮಗೆ ಮುನ್ಸೂಚನೆ ಹೇಳ್ತಾ ಇರೋದು. ಟೈಮ್ ಟು ಟೈಮ್ ಇನ್ಮೇಲೆ ಬಸ್ ಸಿಗೋದಿಲ್ಲ ದಸರಾ ಹಬ್ಬದ ನಿಮಿತ್ತವಾಗಿ. ಎಲ್ಲ ಈಗ ಆ ಕಡೆ ಮೈಸೂರು ಕಡೆ ಹಾಕಿದ್ದಾರೆ, ಅದೇ ಒಂದು ಕಾರಣಕ್ಕಾಗಿ. ಇದು ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಶಾಲಾ ಮಕ್ಕಳಾಗ್ಬೋದು, ಕಾಲೇಜ್ ಹೋಗುವಂತ ವಿದ್ಯಾರ್ಥಿನಿ ಆಗ್ಬೋದು, ಅಥವಾ ಮಹಿಳೆಯರಾಗ್ಬೋದು, ಅಥವಾ ಎಲ್ಲಾದ್ರೂ ಮುಂಜಾನೆ ಕೆಲ್ಸಕ್ಕೆ ಹೋಗ್ತಾ ಇರ್ತಾರ, ನಿಮ್ಗೆ ಬಸ್ ಬರ್ಲಿಲ್ಲ ಅಂತೇಳಿ ಸುಮ್ಮನೆ ಕಾದು ಕಾದು ವೇಸ್ಟ್ ಮಾಡ್ಕೋಬೇಡಿ. ಇದು ಕಾರಣ ಆಗಿರತ್ತೆ. ನಿಮಗೆ ಇಪ್ಪತ್ತು ಬಸ್ ಬರ್ತಾ ಇದೆ ಅಂತ ಅನ್ಕೊಳ್ಳಿ, ಅದರಲ್ಲಿ ಮೇಲೆ ಒಂಬತ್ತು ಬಸ್ಸು ಎಂಟು ಬಸ್ಸು ಇಷ್ಟೇ ಬರ್ತವೆ ನಿಮ್ಮ ಒಂದು ರೂಟಿಗೆ. ಉಳಿದಂಥ ಬಸ್ಸು ಚೆನ್ನಾಗಿರುವಂಥ ಬಸ್ಸು ಆ ಕಡೆ ಹಾಕಿದ್ದಾರೆ. ಇಲ್ಲಿ ಹಳ್ಳಿಗಳಲ್ಲಿರುವಂಥ ಬಸ್ಸು ತಾಲೂಕ್ ಮಟ್ಟದಲ್ಲಿ ಹಾಕಿದ್ದಾರೆ, ತಾಲೂಕ್ ಮಟ್ಟದಲ್ಲಿರುವಂಥ ಬಸ್ಗಳೆಲ್ಲ ಜಿಲ್ಲಾ ಮಟ್ಟಕ್ಕೆ ಹಾಕಿದ್ದಾರೆ. ಈ ರೀತಿಯಾಗಿ ಹಳ್ಳಿಗಳಲ್ಲಿ ಐದು ಬಸ್ ಬರ್ತಿತ್ತಂದ್ರೆ ಬೇರೆ ಎರಡು ಬಸ್ ಬಿಡ್ತಿದ್ದಾರೆ. ಈ ರೀತಿಯಾಗಿ ಆಗ್ತಾ ಇದೆ ಪರಿಸ್ಥಿತಿ. ಒಂದ್ ಎರಡು ವಾರ ತನಕ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನು ಮುಂದ್ಗಡೆ ಅಲ್ಲಿ ಏನಾದ್ರೂ ದಸರಾ ಮುಗೀತಂದ್ರೆ ಮುಗೀತು, ಮತ್ತೆ ಡೈಲಿ ರೂಟಿಗೆ ಸ್ಟಾರ್ಟ್ ಆಗತ್ತೆ.